ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿರುವವರಿಗೆ ಈ ದಿನ ಕಾರ್ಯಕ್ಷಮತೆಯ ಮೇಲೆ ಹೆಚ್ಚಿನ ಒತ್ತಡ ಇರುತ್ತದೆ. ಕುಟುಂಬದಲ್ಲಿ ಕೆಲವು ಸಮಸ್ಯೆಗಳು ಎದುರಾಗಬಹುದು. ಆದಾಯದಲ್ಲಿ ಕೊಂಚ ವ್ಯತ್ಯಾಸಗಳು ಇರುತ್ತವೆ. ವೃಷಭ ರಾಶಿ. ವ್ಯಾಪಾರದಲ್ಲಿ ಲಾಭದಾಯಕದ ಅವಕಾಶಗಳು ಸಿಗಬಹುದು. ಹಳೆಯ ಸ್ನೇಹಿತರನ್ನ ಭೇಟಿಯಾಗುತ್ತೀರಿ. ಸಹಾಯ ಮಾಡುವ ಮೂಲಕ ಸಂತೋಷ ಅನುಭವಿಸುತ್ತೀರಿ. ಮಿಥುನ ರಾಶಿ. ನವೀನ ಯೋಜನೆಗಳನ್ನ ಪ್ರಾರಂಭ ಮಾಡಲು ಉತ್ತಮ ದಿನ. ಆರ್ಥಿಕ ಬಿಕ್ಕಟ್ಟನ್ನು ನಿಭಾಯಿಸಲು ನೀವು ಹೂಡಿಕೆಗೆ ಯೋಗ್ಯ ಸಮಯ ಎಂದು ತಿಳಿಯಬಹುದು. ಹಾಗೆಯೇ ಕಟಕ ರಾಶಿಗೆ ಬರೋಣ. ಕೌಟುಂಬಿಕ ವಿಚಾರಗಳಲ್ಲಿ ಹಸ್ತಕ್ಷೇಪ ಮಾಡುವುದು ಒಳ್ಳೆಯದಲ್ಲ. ಕಾರ್ಯಕ್ಷೇತ್ರದಲ್ಲಿ ಧೈರ್ಯದಿಂದ ಮುನ್ನಡೆಸುವುದರಿಂದ ಯಶಸ್ಸು ನಿಮ್ಮದಾಗುತ್ತದೆ. ಸಿಂಹರಾಶಿ. ಸುತ್ತಲಿನ ಪರಿಸ್ಥಿತಿಗಳಿಂದ ಏಕಾಗ್ರತೆಯ ಮೇಲೆ ಪರಿಣಾಮ ಇರುತ್ತದೆ. ದಿನದ ಮೊದಲ ಅರ್ಧದಲ್ಲಿ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಪ್ರಯತ್ನ ನಡೆಸಿ. ಕನ್ಯಾ ರಾಶಿ. ಉದ್ಯೋಗದಲ್ಲಿ ಚಮತ್ಕಾರದ ಸಾಧನೆ ಮಾಡುತ್ತೀರಿ. ನಿಮ್ಮ ಪ್ರಯತ್ನಗಳು ಶ್ರಮಕ್ಕೆ ಫಲಪ್ರದ ಉಂಟಾಗುತ್ತದೆ. ತುಲಾ ರಾಶಿ. ಸಾಮಾಜಿಕವಾಗಿ ಪ್ರಭಾವಿಯಾಗಿರುತ್ತೀರಿ. ಇತರರೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದಿರುತ್ತೀರಿ. ಕೌಟುಂಬಿಕ ಪರಿಸ್ಥಿತಿ ಶುಭಕರವಾಗಿರುತ್ತದೆ. ವೃಶ್ಚಿಕ ರಾಶಿ. ಆರ್ಥಿಕ ಉಲ್ಲಾಸವು ದಿನದ ಚರಣದಿಂದ ದೂರ ಹೋಗಬಹುದು. ಭಾವನಾತ್ಮಕವಾಗಿ ಸ್ವಲ್ಪ ಸಂಕೀರ್ಣತೆಯನ್ನು ಅನುಭವಿಸಬಹುದು. ಉತ್ತಮ ದಿನವಾಗಿದೆ. ಧನುರಾಶಿ. ಪ್ರಯಾಣಗಳ ಸಾಧ್ಯತೆ ಇದೆ. ನೀವು ಆಧ್ಯಾತ್ಮಿಕ ಚಿಂತನೆಗೆ ಹೆಚ್ಚು ಒತ್ತಡ ನೀಡಬಹುದು. ವ್ಯಾಪಾರದಲ್ಲಿ ಲಾಭದಾಯಕ ಒಪ್ಪಂದಗಳು ಸಂಭವಿಸಬಹುದು. ಮಕರ ರಾಶಿ. ಕಾರ್ಯಕ್ಷೇತ್ರದಲ್ಲಿ ಒತ್ತಡದ ದಿನ. ನಿಮ್ಮ ನಿರ್ಧಾರಗಳಲ್ಲಿ ಸಹನಶೀಲತೆ ಮತ್ತು ಕಾಳಜಿಯನ್ನು ತೋರಿಸಬೇಕು. ಕುಂಭರಾಶಿ. ನೀವು ನಿಮ್ಮ ಸೃಜನಶೀಲತೆಯನ್ನ ಮತ್ತು ಕಲಾತ್ಮಕ ಪ್ರತಿಭೆಗಳನ್ನ ಪ್ರದರ್ಶನ ಮಾಡಲು ಸಾಧ್ಯವಾಗುತ್ತೆ. ದೈನಂದಿನ ಜೀವನದಲ್ಲಿ ಚೈತನ್ಯವನ್ನು ಪೂರೈಸಬಹುದು. ಕೊನೆಯದಾಗಿ ಮೀನರಾಶಿ. ಆರ್ಥಿಕವಾಗಿ ನಷ್ಟ ಸಂಭವಿಸುತ್ತದೆ. ಆದರೂ ಇದರಿಂದ ನೀವು ಸೃಜನಶೀಲ ಪರಿಹಾರಗಳನ್ನು ಕಂಡುಕೊಳ್ಳಲು ಪ್ರಯತ್ನ ಮಾಡಬಹುದು. ಹೀಗಿವೆ ಈ ದಿನದ ರಾಶಿಫಲ. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.